250 ವೋಟರ್ಸ್ ಮೀಟ್ ಮಾಡಿ ತಮ್ಮನ್ನು ಗೆಲ್ಲಿಸಬೇಕು. ಪಣ ತೊಟ್ಟು ಗೆಲುವು ನಿಮ್ದೆಲ್ಲ, ನಮ್ಮ ಗೆಲುವು ಆಗಬೇಕು ಅದು. ಆ ಉದ್ದೇಶದಿಂದ ನಾವು ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಇದರಿಂದ ನಾವು ಒಂದು ನಿಮಿಷನೂ ವಿಶ್ರಮಿಸದಲ್ಲೇ ತಮ್ಮ ಗೆಲುವಿಗೋಸ್ಕರ ನಮ್ಮ ಹಗಲು ಇರುಳು ನಮ್ಮ ಕೈಲಿ ಆದಷ್ಟು ನಿಮ್ಮನ್ನ ಲೀಡಿನಲ್ಲಿ ಗೆಲ್ಲಿಸ್ಕೊಡ್ತೀವಿ ಅನ್ನೋ ಆಶ್ವಾಸನ ಕೊಡ್ತಾ ಇದ್ದೀವಿ ಸರ್. ಇದು ನಮ್ಮ ಶಿವಮೊಗ್ಗ ಕಡೆಯಿಂದ ಕೊಡ್ತಾರೆ ತಮಗೆ ಆಶ್ವಾಸನೆ ಸರ್. ರಘುಪತಿ ಭಟ್ರ ಬಗ್ಗೆ ನಾವು ಯಾರಿಗೂ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ನಿಮ್ಮ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ. ನಾವು ಹೇಳಿದ್ರೆ ಕಮ್ಮಿನೇ ಅದು, ಅವ್ರು ತಿಳ್ಕೊಂಡಿರೋದೇ ಜಾಸ್ತಿ. ಹಾಗಾಗಿ ನಮ್ಮವರಿಗೆ ಒಂದು ರಘುಪತಿ ಭಟ್ಟಿಗೆ ಒಂದು ಓಟ್ ಕೊಡಿ ಈ ಸಲ, ಇಷ್ಟೇ ನಾವು ಕೇಳ್ಕೊಂಡು ಅವ್ರನ್ನ ಲೀಡಲ್ಲಿ ಗೆಲ್ಸ್ಕೊಡ್ತೀವಿ.
ಆ ದೃಷ್ಟಿಯಿಂದ ಎಲ್ಲ ಕಾರ್ಯಕರ್ತರಿಗೆ ನಾನು ವಿಶೇಷವಾದಂಥ ಇವತ್ತು ಮಂಗಳೂರಿಂದ, ಕೊಡಗಿನಿಂದ ನಮ್ಮ ಅಭಿಮಾನಿಗಳು ಇವತ್ತು ಬಂದಿದ್ದಾರೆ. ನಮ್ಮ ನಾಮಿನೇಷನ್ಗೂ ಇವತ್ತು ಬಂದರು, ಚಿಕ್ಕಮಗಳೂರಿಂದ ಬಂದಿದ್ದಾರೆ, ಇವತ್ತೆಲ್ಲ ಜಿಲ್ಲೆಯಿಂದ ಇವತ್ತು ಬಂದಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೆ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ದಯವಿಟ್ಟು ನಾನು ಎಲ್ಲರ ಹೆಸರು ಹೇಳಲಿಲ್ಲ, ನನ್ನ ಹೃದಯದಲ್ಲಿದೆ ನಿಮ್ಮೆಲ್ಲರ ಹೆಸರುಗಳು, ನಿಮ್ಮೆಲ್ಲರ ಚಿತ್ರಣ ನನ್ನ ಹೃದಯದಲ್ಲಿದೆ. ನಾನು ಖಂಡಿತವಾಗಿ ಇದನ್ನು ನೆನಪಿಡ್ತೇನೆ. ಒಂದು ಮಾತನ್ನು ನಾನು ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ವಿಶ್ವಾಸವನ್ನು ಕೊಡ್ತೇನೆ. ನೀವು ಏನು ಇವತ್ತು ನನಗೆ ನನ್ನ ಚುನಾವಣೆಗೆ ಸಹಾಯವನ್ನು ಮಾಡ್ತೀರಿ, ಇದನ್ನು ನಾನು ಜೀವನ ಪರ್ಯಂತ ನೆನಪಿಟ್ಕೊಳ್ತೇನೆ. ಯಾಕಂದರೆ ಇದು ನನ್ನ ರಾಜಕೀಯ ಜೀವನದ ಬಹಳ ಪ್ರಮುಖವಾದಂಥ ಘಟ್ಟ. ಈ ಚುನಾವಣೆ ನಾವು ಗೆದ್ದೇ ಗೆಲ್ಲಬೇಕಾಗಿದೆ, ನಾವು ಗೆಲ್ಲಿಕ್ಕೋಸ್ಕರ ನಿಂತದ್ದು. ಸೊ ಹಾಗಾಗಿ ನಿಮ್ಮ ಶ್ರಮವನ್ನು ನಾನು ಯಾವತ್ತೂ ನೆನಪಿಡ್ತೇನೆ. ನನ್ನ ಸ್ವಭಾವ ನೀವು ಉಡುಪಿಯವರ ಹತ್ರ ಕೇಳ್ಬೋದು. ನಾನು ಒಮ್ಮೆ ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ಕೆಲಸ ಮಾಡಿದರೆ ಅವರಿಗೆ ಹಗಲಿರುಳು ನನ್ನ ಸಹಾಯ, ನನ್ನ ಸಹಕಾರವನ್ನು ಅವರೊಂದಿಗೆ ಸ್ಪಂದಿಸುವಂಥ ಕೆಲಸ ಮಾಡುವಂಥ ಒಂದು ಸ್ವಭಾವವನ್ನು ಇಟ್ಕೊಂಡಿದ್ದೇನೆ ನಾನು. ಹಾಗಾಗಿ ನಮಗೊಂದು ದೊಡ್ಡ ಕಾರ್ಯಕರ್ತರ ತಂಡ ಇವತ್ತಿದೆ. ಇವತ್ತು ಇಲ್ಲಿ ನಾವು ಹೆಚ್ಚು ಆಹ್ವಾನ ಮಾಡದೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ಮುಂದೆ ಚುನಾವಣೆಯಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಜೊತೆಯಾಗಿ ಮಾಡೋಣ. ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾಳೆಯಿಂದ ನಾವು ವೋಟರ್ ಲಿಸ್ಟನ್ನು ತೆಗೆದುಕೊಂಡು ನಾವು ದೊಡ್ಡ ಮೆರವಣಿಗೆ, ದೊಡ್ಡ ಕಾರ್ಯಕ್ರಮಗಳು ಮಾಡೋ ಅವಶ್ಯಕತೆ ಇಲ್ಲ. ನಾನು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಡ್ತೇನೆ, ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಡ್ತೇನೆ. ಅಲ್ಲಿ ನೀವೆಲ್ಲ ಅಲ್ಲಿ ಸಹಕರಿಸಿ ನಾವು ಮನೆ ಯಾರು ಮತದಾರರು ನೋಂದಾಯಿತರಾಗಿದ್ದಾರೆ ಅವರೆಲ್ಲರನ್ನ ಭೇಟಿಯಾಗುವಂಥ ಕೆಲಸವನ್ನು ತಂಡ ತಂಡವಾಗಿ ಮಾಡೋಣ. ಇವತ್ತು ಒಂದು ದೇವರು ನಡೆಸಿ ನನ್ನ ಒಂದು ಪರಿಚಯ 5.5 ಜಿಲ್ಲೆಗಳಲ್ಲಿ ಎಲ್ಲಿಯೂ ಮಾಡಬೇಕಾಗಿಲ್ಲ. ಆ ಬೇರೆ ಬೇರೆ ನಮ್ಮ ಹೋರಾಟಗಳಿಂದ, ಬೇರೆ ಬೇರೆ ನಮ್ಮ ಕಾರ್ಯಕ್ರಮಗಳಿಂದ ಎಲ್ಲ ಪದವೀಧರ ಎಲ್ಲರಿಗೂ ಪರಿಚಯ ಇರುವಂತಹದ್ದಾಗಿದೆ. ನಾನಿವತ್ತು ನಮ್ಮ ಶಂಕರೆಲ್ಲ, ಇವರು ವಿಶ್ವನಾಥ್ ಭಟ್ರೆಲ್ಲ ಇದ್ರು. ಅಲ್ಲಿ ನಾಮಪತ್ರ ಸಲ್ಲಿಸ್ಲಿಕ್ಕೆ ಹೋಗುವಾಗ ಅಧಿಕಾರಿಗಳು ಬೇಜಾರು ಮಾತಾಡಿದ್ರು, ಏನ್ ಸರ್ ನಿಮ್ಮಂಥವ್ರಿಗೆ ಹೀಗಾಯ್ತು, ನಿಮ್ಗೆ ಯಾಕೆ ಈ ಪರಿಸ್ಥಿತಿ ಬಂತು, ಬೇಸರ ಆಯ್ತು ಸರ್, ನೀವು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದವರು ಅಂತ ಹೇಳಿ ಅಲ್ಲಿ ಅಧಿಕಾರಿಗಳು ಮಾತನ್ನ ಹೇಳಿದ್ರು. ಹೆಸರು ಬೇಡ ಯಾರು ಅಂತ ಅವ್ರಿಗೆ ಗೊತ್ತಿದೆ. ಆದ್ರೆ ಆ ರೀತಿಯ ಒಂದು ಸಿಂಪತಿ ಇವತ್ತು ನಮ್ಗೆ ಬರ್ತಾ ಇದೆ. ಈ ಸಿಂಪತಿಯನ್ನ ನಾವು ಮತವಾಗಿ ಪರಿವರ್ತಿಸಬೇಕು. ಮತ್ತು ನಮ್ಮ ಎಜೆಂಡಾ ಇಷ್ಟೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಾವು ಯಾರನ್ನ ಸೋಲ್ಸ್ಲಿಕ್ಕೆ ನಿಂತದ್ದಲ್ಲ, ನಾವು ಗೆದ್ದು ಈ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಕೆಲಸ ಮಾಡಿ ವಿಧಾನ ಪರಿಷತ್ ಸದಸ್ಯರು ಅಂದ್ರೆ ಏನು ಅಂತ ತೋರ್ಸ್ಲಿಕ್ಕೋಸ್ಕರ ನಾನು ನಿಂತದ್ದು. ಖಂಡಿತವಾಗಿಯೂ ನೀವು ನನ್ನ ಪರವಾಗಿ ಮನೆ ಮನೆ ಹೋಗಿ ಕೆಲಸ ಮಾಡಿದ್ಮೇಲೆ ನಿಮಗೆ ನಿಜ
ಒಂದು ನಿಮಿಷ.
ಒಂದು ನಿಮಿಷ.
ಈಗ ಬರ್ಬೇಕು.
ಇಲ್ಲ, ನೀವು ಅಲ್ಲೇ ನಿಲ್ಲಿ.
ಒಂಚೂರು ಹಿಂಗೆ.
ಹಾಂ ಸರ್,
ಸರ್, ನಿಮ್ಮ ಪರಿಚಯ ಮತ್ತು ಯಾವ.
ಇವತ್ತು ನಾನು ಬಿಜೆಪಿ ಕಾರ್ಯಕರ್ತರ ಒಂದು ಬೆಂಬಲಿತ ಅಭ್ಯರ್ಥಿಯಾಗಿ ಇವತ್ತು ಸ್ಪರ್ಧೆಯನ್ನ ಮಾಡಿ ನಾಮಿನೇಷನ್ ಅನ್ನ ಇವತ್ತು ಹಾಕಿದ್ದೇನೆ. ಈಗಾಗಲೇ ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬಾರಿ ನಗರಸಭಾ ಸದಸ್ಯನಾಗಿ, 3 ಬಾರಿ ನಾನು ಸ್ಪರ್ಧಿಸಿದಂಥ 3 ವಿಧಾನಸಭಾ ಚುನಾವಣೆಗಳಲ್ಲಿ ಗೆದ್ದು 3 ಬಾರಿ ಶಾಸಕನಾಗಿ ಉಡುಪಿಯ ಕ್ಷೇತ್ರದಲ್ಲಿ ಒಂದು ಶಾಸಕ ಯಾವ ರೀತಿಯ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಿದ್ದೇನೆ. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ 2023 ವಿಧಾನಸಭಾ ಚುನಾವಣೆಯಲ್ಲಿಯೂ ನನಗೆ ಟಿಕೆಟನ್ನು ಸಿಟ್ಟಿಂಗ್ MLA ಆಗಿದ್ದರೂ ಟಿಕೆಟನ್ನು ನಿರಾಕರಿಸಲಾಯಿತು. ಆದರೂ ನಾನು ಪಕ್ಷದ ಪರವಾಗಿ ಯಾರು ಪಕ್ಷ ಅಭ್ಯರ್ಥಿಯನ್ನು ಕೊಟ್ಟಿದ್ರೆ ಅವ್ರ ಪರವಾಗಿ ನಾವು ಹಗಲಿರುಳು ಶ್ರಮಿಸಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸಿ ಅವರನ್ನು ಶಾಸಕರನ್ನಾಗಿ ಮಾಡಿದ್ದೆವು. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಹಿರಿಯರೆಲ್ಲ ನಾನು ಕೆಲಸ ಮಾಡಿದ್ದನ್ನು ಪ್ರಶಂಸಿಸಿ ನಿಮ್ಮಂಥವರಿಗೆ ನೈಋತ್ಯ ಪದವೀಧರ ಕ್ಷೇತ್ರ ಆಗ ಖಾಲಿ ಇತ್ತು. ಆಯನೂರು ಮಂಜುನಾಥ್ ಅವರು BJPಯಲ್ಲಿದ್ದವರು ರಾಜೀನಾಮೆ ಕೊಟ್ಟು JDS ಹೋಗಿದ್ದು. ಆಗ ಬೈ ಇಲೆಕ್ಷನ್ ಬರ್ತದೆ ಅಂತ ಹೇಳುವಂಥದ್ದಿತ್ತು. ನಿಮ್ಮಂಥ ಹಿರಿಯ ಕಾರ್ಯಕರ್ತರು ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಸಿಗದಿದ್ರು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದೀರಿ, ನಿಮಗೆ ಆ ಸೀಟನ್ನು ಕೊಡ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ರು. ಆಮೇಲೆ ಬೈ ಇಲೆಕ್ಷನ್ ಬರಲಿಲ್ಲ. ನಂತರ ಇದು ಸಹ ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಯಿತು ಹೊಸದಾಗಿ. ಈ ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಗುವಾಗ ಮತ್ತೆ ಪುನಃ ಎಲ್ಲ ನಾಯಕರುಗಳ ಹತ್ರ ನಾನು ಕನ್ಫರ್ಮ್ ಮಾಡಿಕೊಂಡೆ. ಆಗೆಲ್ಲ ಹೇಳಿದ್ರು, ಇಲ್ಲ ನೀವು ಹೆಚ್ಚಿನ ಆಸಕ್ತಿಯಿಂದ ನೋಂದಣಿಯನ್ನು ಮಾಡಿಸಿ, ನಿಮಗೆ ಪದವೀಧರ ಕ್ಷೇತ್ರದಲ್ಲಿ ಖಂಡಿತವಾಗಿ ನ್ಯಾಯ ಕೊಡ್ತೇವೆ ಅಂತ ಹೇಳಿದ್ರು. ಅಲ್ಲಿ ನಮ್ಮ ಉಡುಪಿ ಮತ್ತು ಮಂಗಳೂರು ಕರಾವಳಿ ಭಾಗಕ್ಕೆ ಒಂದು ಭೌಗೋಳಿಕವಾಗಿ ನಮ್ಗೆ ಸಿಗಬೇಕಿತ್ತದು. ಯಾಕಂದರೆ ಎರಡೂ ಇವತ್ತು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರಿಗೆ ಹೋಗಿದೆ. JDSನ ಅಭ್ಯರ್ಥಿಯಾದಂಥ ಭೋಜೇಗೌಡರಿಗೆ ಶಿಕ್ಷಕರದಲ್ಲಿ ಹೋಗಿದೆ. ನೈಋತ್ಯ ಪದವೀಧರ ನಮ್ಮ ಕರಾವಳಿ ಭಾಗಕ್ಕೆ ಸಿಗಬೇಕಿತ್ತು. 40 ವರ್ಷದಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ನಿಲ್ಲುವಾಗ ಕರಂಬಳ್ಳಿ ಸಂಜೀವ್ ಶೆಟ್ಟರು ಶಿಕ್ಷಕರ ಪ್ರತಿನಿಧಿಯಾಗಿ ನಮ್ಮ ಕರಾವಳಿಗೆ, ಶಂಕರಮೂರ್ತಿಯವರು ಶಿವಮೊಗ್ಗಕ್ಕೆ, ಅಂದರೆ ಮಲೆನಾಡಿಗೆ ಒಂದು ಕರಾವಳಿಗೆ ಅಂತಿತ್ತು. ಅದನ್ನು ಮೀರಿ ಇವತ್ತು ನಿರ್ಧಾರಗಳು ಆಗಿದೆ. ಅದರ ಪ್ರಯುಕ್ತ ಕಾರ್ಯಕರ್ತರ ಪರವಾಗಿ ನಾನಿವತ್ತು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ನಮಗೆ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯಕರ್ತರು ಇದಕ್ಕೆ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಜಿಲ್ಲೆಗಳಿಂದ ಕಾರ್ಯಕರ್ತರು ಬಂದು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಸೊ ಎಲ್ಲರ ಸಹಕಾರ, ಸುಮಾರು 5.5 ಜಿಲ್ಲೆಯ ಎಲ್ಲ ನೋಂದಾಯಿತ ಪದವೀಧರ ಮತದಾರರು ನನಗೆ ಮತವನ್ನು ಚಲಾಯಿಸಿ ಗೆಲ್ಲಿಸಬೇಕು. ನಾನು ಶಾಸಕನಾಗಿದ್ದ ಯಾವ ರೀತಿ ಕೆಲಸ ಮಾಡಿದ್ದೆ ಅಂತ ಹೇಳುವಂಥದ್ದನ್ನು ಉಡುಪಿಯವರಿಗೆ ಗೊತ್ತಿದೆ, ಬೇರೆ ಕ್ಷೇತ್ರದವರು ತಿಳ್ಕೊಂಡು ಅದಕ್ಕಿಂತ ಹೆಚ್ಚಿನ ಕೆಲಸವನ್ನು ನಾನು ವಿಧಾನ ಪರಿಷತ್ ಸದಸ್ಯನಾಗಿ, ನೈರುತ್ಯ ಪದವೀಧರ ಕ್ಷೇತ್ರ ಸದಸ್ಯನಾಗಿ ಗೆದ್ದ ನಂತರ ಮಾಡ್ತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನ ನಾನು ನಮ್ಮ ಮತ
ವಿಶ್ವಾಸ ಇದೆಯಾ? ಗೆಲ್ಲುವ ವಿಶ್ವಾಸ ಇದೆಯಾ?
ಖಂಡಿತವಾಗಿ ಗೆಲ್ಲುವಂಥ ವಿಶ್ವಾಸ ಇದ್ದದ್ರಿಂದ ನಾನು ಸ್ಪರ್ಧಿಸುವಂಥದ್ದು. ಯಾಕಂದರೆ ನಾನು 3 ಬಾರಿ ವಿಧಾನಸಭಾ ಸದಸ್ಯನಾಗಿ ಒಂದು ಬಾರಿಯೂ ಸೋಲಿಲ್ಲ. ಸೋಲಿಕ್ಕೋಸ್ಕರ ಚುನಾವಣೆಯನ್ನು ನಿಲ್ಲುವನಲ್ಲ. ನಾನು 100ಕ್ಕೆ 100 ಗೆಲ್ತದೆ ಅಂತ 5.5 ಜಿಲ್ಲೆಗಳಿಂದ ಕಾರ್ಯಕರ್ತರು, ಜನರ ಅಭಿಪ್ರಾಯಗಳು ಬಂದ ಮೇಲೆಗೆ ನಾನು ಇದನ್ನು ಸ್ಪರ್ಧಿಸ್ತಾ ಇದ್ದೇನೆ.
ಇತ್ತೀಚೆಗೆ ಬಿಜೆಪಿ ಹೈಕಮಾಂಡ್ ಏನಾದ್ರನ್ನ ಸ್ಥಳೀಯ ಕಾರ್ಯಕರ್ತರನ್ನ, ಮುಖಂಡರನ್ನ ಗಣನೆಗೆ ತಗೊಳ್ತಾ ಇಲ್ವಾ ಹೇಗೆ?
ನಿರ್ಲಕ್ಷ್ಯ ಮಾಡ್ತಾರೆ.
ಇತ್ತೀಚೆಗೆ ತಗೊಳ್ತಾ ಇರಲಿಲ್ಲ. ಹಿಂದೆ ಎಲ್ಲ ಹೇಗಿತ್ತು ಅಂತ ಕೇಳಿದರೆ, ಒಂದು MLA ಅಭ್ಯರ್ಥಿ ಆಯ್ಕೆ ಮಾಡಬೇಕಾದ್ರೆ, ಇಂಥ MLC MP ಆಗಬೇಕಾದ್ರೆ ಬೂತ್ ಮಟ್ಟದಿಂದ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ತಗೊಳ್ತಾ ಇದ್ರು. ಅಲ್ಲಿ 1, 2, 3 ಹೆಸರುಗಳು ಬಂದರೆ ಕ್ಷೇತ್ರ ಮಟ್ಟದಲ್ಲಿ ಅದನ್ನು ಸ್ಕ್ರೂಟಿನಿ ಮಾಡಿ ಅಲ್ಲಿ ಒಂದು ಕೋರ್ ಕಮಿಟಿ ಕೂತ್ಕೊಂಡು ಅದನ್ನು 1, 2 ಹೆಸರು ಮಾಡ್ತಿತ್ತು. ಆಮೇಲೆ ಜಿಲ್ಲೆಗೆ ಹೋಗ್ತಿತ್ತು. ಇಂಥ ಚುನಾವಣೆಗಳಾದಾಗ ಒಂದು ವಿಭಾಗ ಮಟ್ಟದಲ್ಲಿ ಸಂಘದ ಪ್ರಮುಖರು, ನಮ್ಮಲ್ಲಿ ಪರಿವಾರದ ಪ್ರಮುಖರ ಇದನ್ನು ಕೇಳ್ತಾರೆ, ಅಭಿಪ್ರಾಯಗಳನ್ನು ತಗೊಂಡು ಒಂದು ಹೆಸರು ಯಾವಾಗಲೂ ರಾಜ್ಯಕ್ಕೆ ಕಳ್ತಿತ್ತು, ಅದು ಯಾವಾಗಲೂ ಆಗ್ತಾ ಇದೆ. ಆದರೆ ಈಗ ಕಾರ್ಯಕರ್ತರ ಹತ್ರ ಕೇಳುವ ಪ್ರಮೇಯವೇ ಇಲ್ಲ ಅಂತಾಗಿದೆ. ಎಲ್ಲವೂ ಡೆಲ್ಲಿಯಿಂದ ಬೆಂಗಳೂರಿಂದ ನಿರ್ಧಾರ ಆಗುದು. ಯಾರು ಗಾಡ್ ಫಾದರ್ ಇಟ್ಕೊಂಡಿರ್ತಾರೆ, ಯಾರು ಒಬ್ಬರನ್ನ ಬಕೆಟ್ ಹಿಡ್ಕೊಂಡು ಅವ್ರ ಹಿಂದೆ ತಿರುಗಿಕೊಂಡು ಯಾರು ಚೇಲಾಗಿರಿ ಮಾಡ್ತಾರೆ ಅಂಥವರಿಗೆ ಸೀಟ್ ಕೊಡುವಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಇದನ್ನ ನಾವು ಲೋಕಸಭೆಯ ಅಭ್ಯರ್ಥಿಗಳ ಆಯ್ಕೆಯಲ್ಲಿಯೂ ನಾವು ನೋಡಿದ್ದೇವೆ, ವಿಧಾನಸಭೆಯ ಅಭ್ಯರ್ಥಿ ಆಯ್ಕೆಯಲ್ಲೂ ನೋಡಿದ್ದೇವೆ. ಈ ಸರ್ತಿ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ಅದು ಸಾಬೀತಾಗಿದೆ. ಸೊ ಹಾಗಾಗಿ ಇದರ ಪ್ರಯುಕ್ತ ನಮಗೆಲ್ಲ ಏನು ಅಂದ್ರೆ, ನಾವೆಲ್ಲ ಬಿಜೆಪಿಯ ಕಾರ್ಯಕರ್ತರು. ನಾಳೆ ನಾನು ಗೆದ್ದ ಮೇಲೂ ಬಿಜೆಪಿಗೆ ಹೋಗೋನು, ಸೋತ್ರು ಬಿಜೆಪಿಯಲ್ಲಿ ಇರುವಂಥದ್ದು. ನಮಗೆಲ್ಲ ಏನು ಅಂತ ಹೇಳಿದ್ರೆ, ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಮೋಸ ಮಾಡ್ಲಿಕ್ಕೆ ಆಗಲ್ಲ, ನಮಗೆ ಮೋದಿ ಬೇಕು. ವಿಧಾನಸಭೆಯಲ್ಲಿ ನಾನು ಮೊನ್ನೆ ನಿಲ್ಲಿಲ್ಲ, ಯಾಕಂದ್ರೆ ನಮಗೆ ರಾಜ್ಯದಲ್ಲಿ ಬಿಜೆಪಿಯ ಸರ್ಕಾರ ಬರಬೇಕು. ಇಲ್ಲಿ ನಮಗೆ ಚಿಹ್ನೆ ಇಲ್ಲ, ಇಲ್ಲಿ ಹೆಸರಿನ ಎದುರಲ್ಲಿ ಒಂದು ಹಾಕುವಂತಹದ್ದು. ಇಲ್ಲಿ ಪಕ್ಷದಿಂದ ಬಿಜೆಪಿಯ ನಾಯಕರಿಂದ ಆಯ್ಕೆಯಾದಂಥ ಅಭ್ಯರ್ಥಿಗೆ ಮೋಸ ಆಗ್ಬೋದು, ಬಿಟ್ಟರೆ ಪಕ್ಷಕ್ಕೆ ಮೋಸ ಆಗಲ್ಲ. ಯಾಕಂದ್ರೆ ನಾನು ಗೆದ್ದ ಮೇಲೆ ಪಕ್ಷಕ್ಕೆ ಹೋಗುದು, ಸೋತರು ಪಕ್ಷದಲ್ಲೇ ಇರುವಂತಹದ್ದು. ಹಾಗಾಗಿ ಇದು ಸರಿಯಾದಂಥ ಚುನಾವಣೆ. ಬಿಜೆಪಿಯ ಇಂಥ ತಪ್ಪು ನಿರ್ಧಾರಗಳಿಗೆ ನಾವು ಉತ್ತರವನ್ನು ಕೊಡಲಿಕ್ಕೆ ಕೇಂದ್ರದ ನಾಯಕರ ಒಂದು ಅವರಿಗೆ ಮನವೊಲಿಕೆ ಆಗಲಿ, ಅವ್ರಿಗೆ ಎಚ್ಚರ ಆಗಲಿ, ಓ ಇದು ಸರಿ ಇಲ್ಲ ಅಂತ ಕರ್ನಾಟಕದಲ್ಲಿ ಗೊತ್ತಾಗಲಿಕ್ಕೆ ಈ ಚುನಾವಣೆ ಸರಿಯಾದ ಚುನಾವಣೆ ಅಂತ ತಿಳ್ಕೊಂಡು ನಾವೆಲ್ಲ ಕಾರ್ಯಕರ್ತರು ಈ ನಿರ್ಧಾರ ಮಾಡಿದ್ವಿ.
ಸರ್, ವರಿಷ್ಠರು ಯಾರಾದರೂ ನಿಮ್ಮನ್ನ ಸಂಪರ್ಕ ಮಾಡಿದಾರಾ?
ಯಾರು?
ವರಿಷ್ಠರು ಯಾರಾದರೂ ಸಂಪರ್ಕ ಮಾಡಿ?
ನಾನು ನಿಲ್ತೇನೆ ಅಂತ ಘೋಷಣೆ ಮಾಡಿದ ಮೇಲೆ ಸಂಪರ್ಕ ಈಗ ಮಾಡ್ತಾ ಇದ್ದಾರೆ. ನಾನು ಒಮ್ಮೆ ನಿರ್ಧಾರ ಮಾಡೋ ಮೊದಲು ಬರ್ತಿದ್ದೆ, ನಾನು ಯೋಚನೆ ಮಾಡ್ಬೋದಿತ್ತು. ನಿರ್ಧಾರ ಮಾಡಿದ ಮೇಲೆ ನಾನು ಯಾರು ಮನವೊಲಿಸಿದ್ದು ಆ ಪರಿಸ್ಥಿತಿ ಇಲ್ಲ. ಈಗ ಮಾಡ್ತಾ ಇದ್ದಾರೆ, ಬಟ್ ನಾನು ಅದಕ್ಕೆ ಯಾವುದೇ ಇದಾಗಲ್ಲ. ಈಗ ನಾನು ಕಾರ್ಯಕರ್ತರಿಗೆ ಭರವಸೆ ಕೊಟ್ಟು, ಪಾಪ ಉಡುಪಿಯಿಂದ ಇಷ್ಟಿಷ್ಟು ಹೆಂಗಸರು, ಶಿವಮೊಗ್ಗದಿಂದ, ಚಿಕ್ಕಮಗಳೂರಿಂದೆಲ್ಲ ಬಂದಿದ್ದಾರೆ. ನಾನು ನಾಳೆ ವಾಪಸ್ ಮಾಡಿದರೆ ಅವರಿಗೆ ನಾನು ಏನು ನ್ಯಾಯ ಕೊಟ್ಟಾಗ್ತದೆ, ಏನು ಮುಖ ತೋರಿಸ್ಲಿಕ್ಕೆ ಸಾಧ್ಯ ಅಂತ ಯಾವ ಪ್ರಶ್ನೆ ಇಲ್ಲ.
ಏನೇ ಈ ನಿಲುವೇನ ನಿಮಗೆ ಈ ಸ್ಥಳೀಯ ನಾಯಕರಿಗೆ ಹಿನ್ನಡೆ ಆಗ್ತಿದೆಯಾ ಹೇಗೆ ಅಂತ ಸರ್?
ನನ್ನ ನಿಲುವೇ, ನಾನು ನೋಡಿ, ನಾನು 7ನೇ ಕ್ಲಾಸಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ನನ್ನನ್ನು ಹುಡುಗನಾಗಿದ್ದಾಗ ನನ್ನನ್ನು ಅವ್ರ ಮನೆ ನೆಕ್ಸ್ಟ್ ನಾನು ನೇಬರ್. ಕರಂಬಳ್ಳಿ ಸಂಜೀವ್ ಶೆಟ್ಟರು ಅಂದರೆ ಭಾಳ ಹಿರಿಯರು ನಮ್ಮಲ್ಲಿ, ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಇದ್ದವರು, ಈ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಅವ್ರು ಕರ್ಕೊಂಡು ಅವತ್ತು ಬಾಲ್ಯದ ಸ್ವಯಂ ಸೇವಕ ನಾನು, ITC OTC ಆದಂಥವ್ನು. ನಾನು ನಿರಂತರವಾಗಿ ಬಿಜೆಪಿಯ ಕೆಲಸ ಮಾಡಿದವನು. ಯಾವ ಕಾರಣಕ್ಕೆ ಒಂದು ಕ್ಷಣದಲ್ಲಿಯೂ ನನಗೆ ಬಿಜೆಪಿಯ ಪಕ್ಷದ ಮೇಲೆ ಆಗಲ್ಲ. ಈ ಕ್ಷಣ ಚುನಾವಣೆಯಲ್ಲಿ ಆದರೂ ಎದುರಿನ ಅಭ್ಯರ್ಥಿಗೆ ಚಿಹ್ನೆ ಇರ್ತಿದ್ರೆ, ಕಮಲ ಇದ್ರೆ ಕಮಲದ ಎಗೇನ್ಸ್ಟ್ ನಂಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಕಮಲದ ಎಗೇನ್ಸ್ಟ್ ಹೋಗುದಿಲ್ಲ. ಇಲ್ಲಿ ಏನೋ ತಪ್ಪು ನಿರ್ಧಾರದಿಂದ ಒಂದು ಬೇರೆ ಬೇರೆ ಆಮಿಷಗಳು ಯಾವುದರಿಂದ ಗೊತ್ತಿಲ್ಲ, ಒಂದು ಅಭ್ಯರ್ಥಿ ಆಯ್ಕೆ ಆಗಿದೆ. ಅದರ ವಿರುದ್ಧ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ.
Nandini, Bharat News TV, Mysuru.